ಸಿ ಅಧ್ಯಕ್ಷರ ಒಂದು ನಿರ್ದೇಶನದ ಮೇರೆಗೆ ನಮ್ಮ ಕಾರ್ಯಾಧ್ಯಕ್ಷರು ಇವತ್ತು ಎರಡು ಮೀಟಿಂಗ್ಗಳನ್ನು ಕರೆದಿದ್ದರು. ಆ ಎರಡು ಮೀಟಿಂಗ್ನಲ್ಲಿ ಪ್ರಮುಖವಾದ ವಿಚಾರ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಕಡೆ ಕೂಡ ಸ್ವಂತ ಕಟ್ಟಡ ಇರಬೇಕು ಅನ್ನುವಂಥ ಉದ್ದೇಶ KPCC ಅಧ್ಯಕ್ಷರದು. ಅದರ ಕುರಿತಾಗಿ ಕಾರ್ಯಾಧ್ಯಕ್ಷರು ಇವತ್ತು ಎರಡು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಶಾಸಕರು ಮತ್ತು 2023ರ ಪರಾಜಿತ ಅಭ್ಯರ್ಥಿಗಳು ಅವರನ್ನೆಲ್ಲ ಕರೆದು ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಅದರ ಮೊದಲು ಕಾರ್ಪೊರೇಷನ್ ಚುನಾವಣೆ ಬಗ್ಗೆ ಕೂಡ ಒಂದು ಎರಡು ಸುರುವಿನ ಮೀಟಿಂಗ್ ಆಗಿತ್ತು. ಈ ಎರಡು ಮೀಟಿಂಗ್ಗಳ ಮಧ್ಯೆ ಒಂದು ಮೊನ್ನೆ ತಾನೇ ಸ್ಥಳೀಯ ಆಡಳಿತ ಸಂಸ್ಥೆಗಳಿಂದ ನಡೆದಂತಹ 31 ಕ್ಷೇತ್ರಗಳ ಚುನಾವಣೆ. ಈ 31 ಕ್ಷೇತ್ರಗಳ ಚುನಾವಣೆಯಲ್ಲಿ ನಾವು 24 ಕ್ಷೇತ್ರಗಳನ್ನು ಗೆದ್ದಿದ್ದೇವೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಾಧನೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು. ಈ 31 ಜನರಿಗೂ 24 ಗೆದ್ದವರು ಮತ್ತು 7 ಜನ ನಮ್ಮ ಪರಾಜಿತ ಅಭ್ಯರ್ಥಿಗಳಿಗೆ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಗ್ರಾಮೀಣಾಭಿವೃದ್ಧಿ ನಮ್ಮ ಸಂಘಟನೆಯ ಅಧ್ಯಕ್ಷರು ಆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದರ ಮಧ್ಯೆ ಆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಆ ಸಂದರ್ಭ ಕೆಲವು ಅವರನ್ನು ಕುರ್ಚಿಯಲ್ಲಿ ಕೂತ್ಕೊಳಿಸ್ಬೇಕು, ಮಾಡಬೇಕು, ಸ್ವಲ್ಪ ಅರ್ಜೆಂಟ್ ಇತ್ತು ರಮನಾಥ್ ರೈಯವರಿಗೂ ಜಯಪ್ರಕಾಶ್ ಹೆಗಡೆಯವರಿಗೂ ಅನ್ನುವಂಥ ಸ್ವಲ್ಪ ಚರ್ಚೆ ನಡೆಯಿತು. ಆ ಚರ್ಚೆ ಸ್ವಲ್ಪ ಜನರಿಗೆ ಗೊಂದಲ ಆಯಿತು ಬಿಟ್ಟು ಬೇರೇನೂ ಆಗಲಿಲ್ಲ. ಆದರೆ ಇದು ಪಕ್ಷದ ನಮ್ಮ ಕಚೇರಿಯ ಒಳಗೆ, ಪಕ್ಷದ ಕಾರ್ಯಕರ್ತರ ಒಳಗೆ ನಡೆದಂಥ ವಿಚಾರಗಳು. ಇದರ ಬಗ್ಗೆ ನಾವು ಆಗಲೇ ಸನ್ಮಾನ್ಯ ಮಿಥುನ್ ರೈ ಅವರು ಮತ್ತು ನಮ್ಮೆಲ್ಲ ನಾಯಕರುಗಳು ಸೇರಿಕೊಂಡು ನಾವು ಅದನ್ನು ಮಾತಾಡಿಸ್ಕೊಂಡು ಅದು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಇರಬಾರ್ದು, ಪಕ್ಷದೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಿ ನಾವು ಇಬ್ಬರೂ ಕೂಡ ಮತ್ತು ಎಲ್ಲರೂ ನಮ್ಮ ನಾಯಕರುಗಳು ಅದನ್ನು ಮುಗಿಸ್ಕೊಂಡಿದ್ದೇವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ, ಪಕ್ಷದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿತೇವೆ ಅನ್ನುವಂಥ ಒಂದು ವಾಗ್ದಾನವನ್ನು ಎಲ್ಲ ನಾಯಕರೊಂದಿಗೆ ನಾವೆಲ್ಲರೂ ಮಾಡಿಕೊಂಡಿದ್ದೇವೆ. ಆದ್ದರಿಂದ ಅಂಥ ದೊಡ್ಡ ಸಮಸ್ಯೆ ಏನು ಟಿವಿಯಲ್ಲಿ ಬರ್ತಾ ಇತ್ತಂತೆ ಅಂಥದ್ದೇನೂ ಇಲ್ಲ. ಪಕ್ಷದಲ್ಲಿ ಎಲ್ಲ ಸುಸೂತ್ರವಾಗಿ ಮುಗಿದಿದೆ ಅನ್ನೋದನ್ನು ನಾವು ತಮಗೆ ಸ್ಪಷ್ಟಪಡಿಸ್ತೇನೆ. ಪಕ್ಷದೊಳಗಿನ ವಿಚಾರ ಅದು ನಾವು ಪಕ್ಷದೊಳಗೆ ಮುಗಿಸ್ಕೊಂಡಿದ್ದೇವೆ.
ಪ್ರಕಾಶ್ ಶೆಟ್ಟಿ ತುಂಬೆಯವರು ಹೋಗುವಾಗ ನಿಮ್ಮಷ್ಟು ಕೂಲಾಗಿರಲಿಲ್ಲ. ಸೊ ಏನಾದರೂ ಅವ್ರಿಗೇನಾದರೂ ಅಸಮಾಧಾನ ಜಾಸ್ತಿ ಇತ್ತ ಹೇಗೆ?
ಅಲ್ಲ, ಅಸಮಾಧಾನದ ಪ್ರಶ್ನೆ ಅಂತಲ್ಲ, ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿದ್ರು ಅಂತ ಹೇಳಿದ್ರಿ. ನಾನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು 2 ವರ್ಷ ಆಯಿತು. ಕಾರ್ಯಾಧ್ಯಕ್ಷರಿಗೆ ಗೊತ್ತಿದೆ, KPCC ಅಧ್ಯಕ್ಷರಿಗೆ ಗೊತ್ತಿದೆ, ಕೊಟ್ಟಿದ್ದೇವೆ, AICC ಅಧ್ಯಕ್ಷರಿಗೂ ಗೊತ್ತಿದೆ. ಬದಲಾವಣೆಗೆ ಕೆಲವು ಸಮಯ ತೆಗೆದುಕೊಂಡಿದ್ದಾರೆ. ಯಾವ ಮೊನ್ನೆ ಕಾರ್ಯಾಧ್ಯಕ್ಷರು GC Chandrashekhar ಆಡಳಿತ ಅವರು ಬಂದಾಗ ಕೂಡ ಅದರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಎಲ್ಲ ರಾಜ್ಯದ ನಾಯಕರುಗಳು ಇದರ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಪಕ್ಷದ ತೀರ್ಮಾನ ಏನಿದೆ ಅದು ಆಗ್ತದೆ. ಶೀಘ್ರ ಅವರು ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಖಂಡಿತ ಮಾಡ್ತಾರೆ. ಅದರಲ್ಲಿ ಏನು ಯಾರು ಕೂಡ ಪಕ್ಷದ ಅಧ್ಯಕ್ಷತೆಗೆ ಅಂಟಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ.
ಆದ್ದರಿಂದ ಅದು ಆ ಸಂದರ್ಭ ಏನು ಬರ್ತದೆ, ಆ ಸಂದರ್ಭದಲ್ಲಿ ಆಗ್ತದೆ. ಅದಕ್ಕೆಲ್ಲರೂ ನಾವು ಬದ್ಧರಾಗಿದ್ದೇವೆ. Thank you.